ನಿಮ್ಗೆ ಸಮಾಧಾನ ಆಯ್ತಾ ಅಥವಾ ಇನ್ನೂ ಆಗಿಲ್ವಾ? ಮುಗಿದಿದ್ರೆ ನಾನು ಹೋಗ್ತೀನಿ.
ಅವನ ಮುಖ ನೋಡಿದ್ರೆ ಗೊತ್ತಾಗಲ್ವಾ? ಇನ್ನೂ ಮುಗಿದಿಲ್ಲ, ತುಂಬಾ ಬಾಕಿ ಇದೆ.
ಸ್ವಾತಿ, ನಿನ್ನಪ್ಪ ಬರ್ತಾ ಇದ್ದಾರೆ.
ಅಶೋಕ್ ಸರ್. ಅಶೋಕ್ ಸ್ವಾತಿ ತಂದೆ, ಇಡೀ ನಗರಕ್ಕೆ ದೊಡ್ಡ ಬಿಸ್ನೆಸ್ ಟೈಕೂನ್. ಪ್ಲಾಂಟಿನ ಸಿಟಿ ಬ್ಯಾಂಕ್ನಲ್ಲಿ ಅಕೌಂಟ್ ಇದ್ದ ಏಕೈಕ ಬಿಸ್ನೆಸ್ ಮ್ಯಾನ್. ಅಲ್ಲಿ ಕೋಟ್ಯಾಧಿಪತಿಗಳು ಮಾತ್ರ ಅಕೌಂಟ್ ಹೋಲ್ಡರ್ಸ್. ರಾಜಕಾರಣಿಗಳಿಂದ ಹಿಡಿದು ಪೊಲೀಸರ ತನಕ ಈ ನಗರದಲ್ಲಿ ಎಲ್ಲರೂ ಅಶೋಕನ ಮಾತಿಗೆ ಕಿವಿಗೊಡುತ್ತಿದ್ದರು. ಆದರೆ ಅವನಿಗೊಂದು ವೀಕ್ನೆಸ್ ಇತ್ತು, ಅದು ಅವನ ಮಗಳು ಸ್ವಾತಿ.
ನಮ್ಗೂ ಅಶೋಕ್ ಸರ್ ಪರಿಚಯ ಮಾಡಿಸ್ತೀಯಾ? ಬೇಗ ಹೇಳು ಪ್ಲೀಸ್.
ಟೈಮ್ ಬಂದಾಗ ಎಲ್ಲರಿಗೂ ಪರಿಚಯ ಮಾಡಿಸ್ತೀನಿ.
ನೀನ್ ಯಾವಾಗ್ಲೂ ಅದೇ ಮಾತ್ ಹೇಳ್ತೀಯಾ.
ಬಾಯ್.
ಈ.
ತಗೋ, ಟೈರ್ ಪಂಕ್ಚರ್ ಸರಿ ಮಾಡಿಸ್ಕೋ.
ಎಲ್ಲರಿಗೂ ಒಂದು ಕ್ಷಣ ಸಿಡಿಲು ಬಡಿದಂತೆ ಆಯಿತು. ಅಶೋಕ್ ಸರ್ ಹೋಗಿ ವಿಜಯ್ನ ಮುಂದೆ ತಲೆ ತಗ್ಗಿಸಿ ನಿಂತ್ರು. ಅಶೋಕ್ ಸರ್ ಯಾವತ್ತೂ ಯಾರ್ ಮುಂದೆ ತಲೆ ತಗ್ಗಿಸಿರ್ಲಿಲ್ಲ.
ವಿಜಯ್ ಸರ್, ನೀವು ಈ ಕಾಲೇಜಿನಲ್ಲಿ ಓದುತ್ತಿದ್ದೀರಾ? ನಿಮ್ಮ ಮುಖಕ್ಕ ಸ್ವಾತಿ ಹಣವನ್ನು ಎಸೆದಿದ್ದು ನನ್ನನ್ನು ಕ್ಷಮಿಸಿ ಸರ್.
ಏನಾಗ್ತಾ ಇದೆ ಇಲ್ಲಿ?
ಸ್ವಾತಿ, ಸರ್ಗೆ ಕ್ಷಮೆ ಕೇಳು.
ನಾನು ಕ್ಷಮೆ ಕೇಳ್ಬೇಕಾ? ಅಪ್ಪ, ನೀವು ಏನಂದ್ರಿ? ನೀವು ಯಾಕಿವನ್ ಮುಂದೆ ಹೀಗ್ ನಿಂತಿದ್ದೀರಾ? ನಿಮ್ಗೆ ಗೊತ್ತಾ ಇವನ್ ಯಾರಂತ?
ಮಿಸ್ಟರ್ ಅಶೋಕ್, ಬಿಡಿ, ಅವಳು ತಿಳಿಯದೆ ಮಾಡಿದ್ದಾಳೆ. ನನಗೆ ಅದರ ಮೇಲೆ ಬೇಸರ ಇಲ್ಲ.
ಆದರೆ ಸರ್, ಏನಾದರೂ ತೊಂದರೆ ಇದೆಯಾ? ನೀವೀಗ ಇಂಥ ಪರಿಸ್ಥಿತಿಯಲ್ಲಿ ಯಾಕೆ ಇದ್ದೀರಿ?
ಕೆಲವೊಂದು ವಿಷಯಗಳು ಗೊತ್ತಿಲ್ಲ ಅಂದ್ರೆ ಮಿಸ್ಟರ್ ಅಶೋಕ್, ನೀವು ಹೋಗಿ, ನಾನು ನಂತರ ನಿಮಗೆ ಎಲ್ಲವನ್ನೂ ವಿವರಿಸುತ್ತೀನಿ. ಈಗ ನನಗೆ ಅರ್ಜೆಂಟ್ ಕೆಲಸವಿದೆ.
ಸರ್, ಈ ಕಾರ್ನಲ್ಲಿ ಕುಳಿತುಕೊಳ್ಳಿ. ಸ್ವಾತಿ, ನಾವು ಇನ್ನೊಂದು ಕಾರ್ನಲ್ಲಿ ಹೋಗೋಣ. ಸರ್, ಈ ಬೈಕ್ ಎಲ್ಲಿ ಡೆಲಿವರ್ ಮಾಡೋದು ಹೇಳಿ, ನಾನು ಕಳಿಸುತ್ತೀನಿ. ದಯವಿಟ್ಟು ಕಾರ್ನಲ್ಲಿ ಬನ್ನಿ.
ಅಪ್ಪ, ನೀವ್ ಏನ್ ಮಾಡ್ತಾ ಇದ್ದೀರಾ? ನನ್ನ ಸ್ನೇಹಿತ್ರ ಮುಂದೆ ನನ್ನನ್ನು ಅವಮಾನ ಮಾಡ್ಬೇಡಿ. ಅವನು ನನಗಿಂತ ಹೆಚ್ಚು ಅದ್ನಾ ನಿಮ್ಗೆ?
ಇದನ್ನೆಲ್ಲ ನೋಡಿ ಅಲ್ಲಿದ್ದವರಿಗೆ ಶಾಕ್ ಆಯಿತು. ಅಶೋಕ್ ಅಂತವರು ಇಷ್ಟು ಗೌರವದಿಂದ ಮಾತಾಡುತ್ತಿದ್ದಾರೆ ಅಂದ್ರೆ ವಿಜಯ್ ಸಾಮಾನ್ಯ ವ್ಯಕ್ತಿಯಲ್ಲ.
ಮಿಸ್ಟರ್ ಅಶೋಕ್, ನೀವು ಸ್ವಾತಿ ಕಾರ್ನಲ್ಲಿ ಹೋಗಿ, ನಾನ್ ನನ್ನ ಕೆಲಸ ನೋಡಿಕೊಳ್ತೇನೆ. ನಾನು ರಿಕ್ವೆಸ್ಟ್ ಮಾಡ್ತಾ ಇಲ್ಲ, ಇದು ಆರ್ಡರ್.
ಸ್ವಾತಿ ಮತ್ತು ಅಲ್ಲಿದ್ದ ಎಲ್ಲರ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ವಿಜಯ್ ಯಾರು? ಅವನು ಇಷ್ಟು ದೊಡ್ಡ ವ್ಯಕ್ತಿ ಹಾಗಿದ್ರೆ ಈ ಕಾಲೇಜಿಗೆ ಗೆಳೆಯರಿಲ್ಲದ ಭಿಕ್ಷುಕನಂತೆ ಯಾಕೆ ಬರುತ್ತಾನೆ? ಅಶೋಕನಂತವನು ಕೂಡ ವಿಜಯನಿಗೆ ಭಯಪಡುವಂಥವನಾದ್ರೆ ಅವನಿಗೆ ಈವರೆಗೂ ಅವಮಾನ ಮಾಡಿದವರ ಕಥೆ ಏನಾಗುತ್ತೆ? ಕಾಜಲ್ ಮತ್ತು ರಾಕೇಶ್ ಅವನನ್ನು ಎಷ್ಟು ಕೀಳಾಗಿ ನೋಡಿದರು. ಅವರು ಅವನ ಕೋಪಕ್ಕೆ ಬಲಿಯಾಗ್ತಾರಾ? ಇಡೀ ಕಾಲೇಜಿಗೆ ವಿಜಯನ ಸತ್ಯ ಗೊತ್ತಾದಾಗ ಏನಾಗಬಹುದು ಎನ್ನುವುದನ್ನು ಊಹಿಸುವುದೇ ಕಷ್ಟ. ನಿಮಗೂ ಇದೇ ಪ್ರಶ್ನೆಗಳಿದೆಯಾ? ವಿಜಯನ ಜೀವನದಲ್ಲಿ ಏನಾಯಿತು ಎಂಬುದನ್ನು ತಿಳಿಯಬೇಕೇ? ವಿಜಯನ ರಹಸ್ಯ ಜೀವನದ ಬಗ್ಗೆ ತಿಳಿಯಲು ಈಗಲೇ pocket FM ಡೌನ್ಲೋಡ್ ಮಾಡಿ ಮತ್ತು ಕೇಳಿ insta millionaire.